ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಐಬ್ರೋ ಮಾಡಿಸ್ಕೊಂಡು ಬಂದ್ರಾಯ್ತು ಅಂತ ಹೋಗ್ತಿದ್ದೀವಿ ನೋಡಿ. ಸನ್ನಿ, ಕಟ್ಟಿಂಗ್ ಮಾಡಿಸ್ಕೊಂತೀಯಾ? ಏ ಅಪ್ಪ ಬೇಡ, ನೀನೇ ಒಂದು ಸ್ವಲ್ಪ ಮಾಡಿಸ್ಕೊ. ಅವನಿಗೆ ಕಟ್ಟಿಂಗ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀವಿ, ಡಿಪೆಂಡ್ ಅಪ್ ಸನ್ನಿ ಮೇಲೆ. ನೋಡೋಣ, ಬೇಡ ಅಂತಿದ್ದಾನೆ. ಸ್ಟಿಕ್ಕರ್ ಹಾಕಿಲ್ಲ, ಐಬ್ರೋ ಮಾಡಿಸ್ಕೋಬೇಕಂತ ಹಾಕಿಲ್ಲ. ಸ್ಲೋ ಸನ್ನಿ.
ಸುಡ್ತಾರೆ, ತಲೆ ಸುಡ್ತದೆ, ಮತ್ತೆ ಬಿಡಿಸ್ಬೇಡ.
ಬಂದ್ವಿ ಐಬ್ರೋ ಮಾಡಿಸ್ಕೊಳಕ್ಕಂತ ಹೇಳ್ಬಿಟ್ಟು ನೋಡಿ. ಸ್ವಲ್ಪ ಹೆಂಗಪ್ಪ ಅಂದರೆ ಸನಿ ಅಳ್ತಾ ಇದ್ದ, ಬರ್ತಾನೆ, ನಾನು ಮಾಡಿಸ್ಕೊಳ್ಳಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು. I eyebrow ಮಾಡಿಸ್ಕೊಂಡು ಬಂದ್ವಿ, ಬಟ್ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಅಲ್ಲೆಲ್ಲ ಫುಲ್ ರಶ್ ಇರೋದ್ರಿಂದ. ಸನಿ ನೋಡಿ ಏನೇನು ಆಟ ಸಾಮಾನು ತಗೊಂಡು ಬಂದಿದ್ದಾನೆ. ತೋರ್ಸನಿ ನೋಡಲ್ಲಿ ಏನೇನು ತೋರಿಸ್ರಿ ರಜಾ, ಏನೇನು ತಂದಿ? ಟೈಗರು, ಫ್ಯಾನ್, ಡಕ್, ಅದು ಸೆಟ್ ಮಾಡ್ಬೇಕಂತ ಹೇಳಿದಾರೆ ಮಾಮ.
ಹ್ಮ್. ಐ ಸ್ಟಕ್ ಆಗೋದಿಲ್ಲ. ತಡಿ ತಡಿ ಹಾಕೋಣ. ಐ
ಚೆನ್ನಾಗಿ ಜೋರಾಗಿ ಎಳಿಬೇಕು. ಈಗ ಮೂರು ಟಾಯ್ ತಗೊಂಡು ಬಂದಿದ್ದಾನೆ ನೋಡಿ.
ಬ್ಯಾಟ್ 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 ಅದು ಬ್ಯಾಟ್ ಬ್ಯಾಟಿ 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 ತೆಗೆದು ಬ್ಯಾಟ್.
ಅದು ಬ್ಯಾಟ್ ನಾರ್ಮಲ್ ಬಿಡ, ಒಂದು ಯಾವಾಗಲೂ ಒಂದು ಇಟ್ಕೊಂಡು ಬರೋದೆ.
ಹ್ಮ್.
ಹಾಗೆ ನಾನು ಊರಿಗೆ ಹೋಗೋದಿತ್ವಲ್ವ, ಹಂಗಾಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೆ ನೋಡಿ. ಒಂದೊಂದಾಗೆ ನೋಡ್ಕೊಂಡು ನೋಡ್ಕೊಂಡು ಪ್ಯಾಕ್ ಮಾಡ್ಕೊತಾ ಇದ್ದೆ. ನನಗಿನ್ನ ಇಂಪಾರ್ಟೆಂಟ್ ಸನಿ ಬಟ್ಟೆ ಆ್ಯಂಡ್ ಸನಿ ಡೈಪರು. ಸನಿ ಆಲ್ರೆಡಿ ಒಂದು ಬ್ಯಾಗ್ ಪ್ಯಾಕ್ ಆಗಿತ್ತು, ನೆಕ್ಸ್ಟ್ ಬ್ಯಾಗ್ನ ನಾನು ಪ್ಯಾಕ್ ಮಾಡ್ಕೊತಾ ಇದ್ದೆ ನೋಡಿ. ಇವಾಗ ಏನಾಗ್ಬಿಡುತ್ತೆ ಅಂತಂದರೆ ನಂದು bag separate, Sunny bag separate ಅಂತೇಳಿ ಮಾಡಿರ್ತೀನ. ಅಂದ್ರೂ ನನ್ನ ಬ್ಯಾಗಲ್ಲೇ ಅವನೊಂದು ಸ್ವಲ್ಪ ಬಟ್ಟೆ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಏನಪ್ಪ ಅಂದರೆ ನಮಗೆ ಅಮ್ಮ ಅಂದಿರಿಗೆ ಏನಾಗಿ ಫಿಡ್ ಫೀಲ್ ಆಗಿಬಿಡುತ್ತೆ ಅಂದರೆ, ಓ ಎಮರ್ಜೆನ್ಸಿಗಿರಲಿ, ಸ್ಪೇಸ್ ಇತ್ತು ನಮ್ಮ ಬ್ಯಾಗಲ್ಲಿ, ಸ್ಪೇಸ್ ಇತ್ತಂದರೆ ಎಮರ್ಜೆನ್ಸಿಗೆ ಇದ್ಬಿಡಲಿ ಅವನದು ಒಂದು ಸ್ವಲ್ಪ ಬಟ್ಟೆಗಳು ಏನಾದರೂ ಸಡನ್ಲಿ ಆಗಿ. ಇವಾಗ ನೋಡಿರಿ ಒಂದು ಸಿಚುವೇಶನ್ ವಾಮಿಂಟ್ ಅಂತ ಮಾಡಿಕೊಂಡ್ರೆ ಏನು ಮಾಡಿಕೊಂಡ್ರು ಸ್ವಲ್ಪ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಸ್ವಲ್ಪ ಓಕೆ ಆಗೋಗ್ಬಿಡುತ್ತೆ, ನಡೆದೋಗ್ಬಿಡುತ್ತೆ. ಇಲ್ಲಾಂದರೆ ನಾವು ಎಷ್ಟು ಬೇಕಷ್ಟೇ ತೊಗೊಂಡೋದ್ರೆ ಮಕ್ಕಳಿಗೆ ಆಗಲ್ಲ ಅಂದ್ಬಿಟ್ಟು ನಾನು ನನ್ನ ಬ್ಯಾಗಲ್ಲೂ ಕೂಡ ಅವ್ನ ಬಟ್ಟೆ ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡೇ ಇರ್ತೀನಿ.
ಅವನ ಬ್ಯಾಗಲ್ಲಿ ಕೂಡ ಅವನ ಬಟ್ಟೆ ಆಗಲಿ, ಅವನ ಸ್ಕಿನ್ ಕೇರ್ ಆಗಲಿ, ಆ್ಯಂಡ್ ಅವನ ಸಿರಪ್ ಆ್ಯಂಡ್ ಅವನ ಸೋಪು, ಬಾಡಿ ಲೋಷನು ಎಲ್ಲನೂ ಇಟ್ಕೊಂಡಿರ್ತೀನಿ. ಮಕ್ಕಳಿಗೆ ಯಾವ ಟೈಮಲ್ಲಿ ಯಾವ ಥರ ಇರುತ್ತೆ ಅಂತ ಗೊತ್ತಾಗಲ್ಲಲ್ವ, ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ಸಡನ್ಲಿ ಜ್ವರ ಬರೋ ಚಾನ್ಸಸ್ ಇರುತ್ತೆ. ಎಮರ್ಜೆನ್ಸಿಗೆ ನಾನು ಒಬ್ಬಳು ತಾಯಿಯಾಗಿ ಎಲ್ಲನೂ ಕೇರ್ ಮಾಡಲೇಬೇಕಲ್ವ, ಹಂಗಾಗಿ ಎಲ್ಲನೂ ಇಟ್ಕೊಂಡಿರ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ನಾವು ಯಾವಾಗ ಸಿರಪ್ ತೊಗೊಂಡೋಗಿರಲ್ಲ, ನಾವು ಯಾವಾಗ ಅದು ಇದು ತೊಗೊಂಡು ಏನಾದರೂ ಒಂದು ಮರ್ತೋದಾಗ ಮಕ್ಕಳ ಹಠ ಮಾಡಿ ಅದನ್ನೇ ಇದಾಗ್ಬಿಟ್ಟಿರುತ್ತೆ. ನನಗೆ ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿದೆ. ಎಕ್ಸಾಂಪಲ್, ಅವನು ಏನು ಬಾಟಲ್ ಮಿಲ್ಕ್ ಬಾಟಲಲ್ಲಿ ಮಿಲ್ಕ್ ಕುಡಿಯಲ್ಲ ಅಂತೇಳಿ ಅವತ್ತಿನ ದಿನ ನಾನು ಬಿಟ್ಟೋದ ದಿನ ಅವತ್ತು ಅವ್ನು ಬಾಟಲ್ ಕೇಳಿರ್ತಾನೆ, ತುಂಬ ಹಠ ಮಾಡಿರ್ತಾನೆ. ಅದಕ್ಕಂತಲೇ ಎಮರ್ಜೆನ್ಸಿಗೆ ಎದಕ್ಕುಂಟು ಇರಲಪ್ಪ ಅಂತೇಳಿ ಇಟ್ಕೊಂಡು ಹೋದೋದಕ್ಕೆ ಬ್ಯಾಗ್ ತುಂಬ ಜಾಸ್ತಿನೇ ಆಗೋದು ನೋಡಿ. ಈ ಕಡೆ ಹಾಗೆ ಬೆಂಡೆಕಾಯಿನ ಹೆರ್ಚ್ಕೊತಾ ಇದ್ದೀನಿ ನೋಡಿ ರಾತ್ರಿ ಅಡುಗೆಗೋಸ್ಕರ. ರಾತ್ರಿ ಅಡುಗೆಗೆ ಬೆಂಡೆಕಾಯಿ ಗೊಜ್ಜು ಆ್ಯಂಡ್ ದಾಲ್ ದಾಲ್ ಪಪ್ಪು, ಚಪಾತಿ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ರೆಸಿಪಿ ಕೂಡ ನಾನು ಒಂದು ಸಲನೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ, ಹಂಗಾಗಿ ಮಾಡ್ಕೊಳ್ಳೋಣ ಅಂತೇಳಿ ಮಾ ರೆಡಿ ಮಾಡ್ಕೊತಾ ಇದ್ದೀನಿ. ನ ಬೆಂಡೆಕಾಯಿ ಪಲ್ಯ ನಾನು ಎರಡು ಸಲ ಎರಡು ಥರ ಮಾಡೋದು ತೋರಿಸಿದ್ದೀನಿ. ಬೆಂಡೆಕಾಯಿಯಲ್ಲಿ ಬೆಂಡೆಕಾಯಿ ಗೊಜ್ಜು ಮಾಡೋದು ನಾನು ತೋರಿಸಿಲ್ಲ. ಬೆಂಡೆಕಾಯಿ ಗೊಜ್ಜು ಅಂತ ಅನ್ಬೋದು. ನಮ್ಮ ಕಡೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬೆಂಡೆಕಾಯಿ ಖಾರ ಅಂತೇಳಿ ಕರಿತೀವಿ ನಾವು. ಬೆಂಡೆಕಾಯಿ ಖಾರ ಅಂತಲೂ ಕರಿಬೋದು ನೋಡಿ. ನಾನು ಇಲ್ಲಿ ನೋಡಿ ಎಲ್ಲನೂ ಚಿಕ್ಕ ಚಿಕ್ಕವಾಗಿ ಹೆರ್ಚ್ಕೊಂಡು ನಾರ್ಮಲಾಗಿ ಪಲ್ಯಕ್ಕೆ ಯಾವ ಥರ ಹೆರ್ಚ್ತಿದ್ದೀನಿ ಅದೇ ಚರ ಥರನೇ ಹೆರ್ಚ್ಕೊಂಡು ಇಟ್ಕೊತಿದ್ದೀನಿ ನೋಡಿ. ಬೆಂಡೆಕಾಯಿ ಎಲ್ಲ ಹೆರ್ಚಿದ ಮೇಲೆ ಚಾಕುನ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಇಟ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಬೇರೆ ತರಕಾರಿ ಹೆರ್ಚಕ್ಕೆ ಚೆನ್ನಾಗಿ ಅನಿಸಲ್ಲ. ಇಲ್ಲಿ ನೋಡ್ತಿರ್ಬೋದು, ನಾನು ಒಂದು ಕುಕ್ಕರಲ್ಲಿ ತೊಗರಿ ಬೇಳೆನ ಎರಡು ನಾನು ಇಬ್ಬರಿಗೆ ಆಗಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಚೆನ್ನಾಗಿ ತೊಗರಿಬೇಳೆ ತೊಳ್ಕೊಂಡು ಬರ್ಬೇಕು ನೋಡಿ. ಚೆನ್ನಾಗಿ ನೀಟಾಗಿ ತೊರು ತೊಗರಿಬೇಳೆ ತೊಳ್ಕೊಂಡ ತಕ್ಷಣವೇ ಅದಕ್ಕೆ ನೀವು ಎಲ್ಲ ತರಕಾರಿನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ನನ್ನ ಮನೇಲಿ ಯಾವ್ಯಾವ ತರಕಾರಿ ಮಿಕ್ಕಿವೆ ಅದನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಬದನೆಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಬೇಕಾದರೆ ಸೌತೆಕಾಯಿ ಮತ್ತು ಯಾವ ತರಕಾರಿ ಇರುತ್ತೆ ಆ ತರಕಾರಿನ ಹಾಕ್ಕೋಬೋದು. ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಒಂದು ಫೈವ್ ವಿಸಿಲ್ ಹೊಡ್ಸೋ ತನಕ ಬಿಟ್ಬಿಡ್ತೀನಿ ನೋಡಿ. ಚೆನ್ನಾಗಿ ಬೇಯ್ ಬೇಯಬೇಕದು, ಸ್ವಲ್ಪನೂ ಒಡಕು ಒಡಕಿರಬಾರ್ದು. ಚೆನ್ನಾಗಿ ಬೇಯ್ದರೆ ಮಾತ್ರ ದಾಲ್ ದಾಲ್ ಪಪ್ಪು ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಹೋಟೆಲ್ ಸ್ಟೈಲಲ್ಲೇ ಮಾಡ್ತೀನಿ ನೋಡಿ, ಅದನ್ನೇ ನಿಮ್ಮ ಜೊತೆಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಐದು ಐದು ವಿಸಿಲ್ ಹಾಕ್ಕೊಂಡ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ನಮ್ದು ಏನಪ್ಪ ಅಂದರೆ ನಮ್ಮನೆ ತೊಗರಿಬೇಳೆ ಸ್ವಲ್ಪ ಬೇಗನೆ ಬೇಯಲ್ಲ ಅವು, ಹಾಗಾಗಿ ನಾನೊಂದು ಐದು ವಿಸಿಲ್ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೂರು ವಿಸಿಲ್ ಹಾಕೋಬೋದು, ಡಿಪೆಂಡ್ ಅಪ್ ಬೇಳೆ ಮೇಲೆ. ನೋಡ್ತಿರ್ಬೋದು. ಹಾಗೆ ಈ ಕಡೆ ಸ ಬೆಂಡೆಕಾಯಿನೂ ಹುರ್ಕೊಂಡು ಬಿಡೋಣ ಅಂತೇಳಿ ಹುರ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಫುಲ್ಲು ಏನು ಜಿಬ್ಬು ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡಬೇಕಾಗುತ್ತೆ ಅದನ್ನು. ಇಲ್ಲಾಂದರೆ ಅದು ಚೆನ್ನಾಗಾಗಲ್ಲ ಖಾರ. ಚೆನ್ನಾಗಿ ಎಲ್ಲನೂ ಎಣ್ಣೆಯಲ್ಲಿ ಫುಲ್ಲು ಫ್ರೈ ಆಗೋಗ್ಬೇಕು, ಕಲರೇ ಬೇರೆ ಥರ ಆಗ್ಬಿಡ್ಬೇಕು, ಅದು ಫುಲ್ಲು ಗ್ರೀನ್ ಕಲರಲ್ಲಿ ಆಗಬೇಕು. ಆ ಥರ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ನೋಡಿ. ಇವಾಗ ಪಲ್ಯ ಮಾಡುವಾಗ ಯಾವ ಥರ ನಾವು ಸಣ್ಣದಾಗಿ ಹೆರ್ಚ್ಕೊಂಡು ಹುರ್ಕೊತೀವಿ ಅದೇ ಥರನೇ ಹುರ್ಕೋಬೇಕಾಗುತ್ತೆ. ಆಮೇಲೆ ಏನಪ್ಪ ಅಂದರೆ ಇದು ಬೆಂಡೆಕಾಯಿ ಇದೆ ಅಲ್ವಾ, ಕೊಯ್ಯೋ ಟೈಮಲ್ಲಿ ಎಷ್ಟು ಇರಿಟೇಟಿಂಗ್ ಮಾಡುತ್ತೆ ಅಂತಂದರೆ ಅದನ್ನೇ ತಿನ್ನೋ ಟೈಮಿಗಂತೂ ಅಷ್ಟೇ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಬೆಂಡೆಕಾಯಿ ಐಟಮಲ್ಲಿ. ನನಗೆ ಬದನೆಕಾಯಿ ಬೆಂಡೆಕಾಯಿ ಅಂದರೆ ಆಲ್ಮೋಸ್ಟ್ ಅಲ್ಲಿ ತುಂಬಾ ಇಷ್ಟ. ಅದರದ್ದು ಖಾರ ಕೂಡ, ಬೆಂಡೆಕಾಯಿ ಚಟ್ನಿ ಕೂಡ ಇಷ್ಟ, ಬದನೆಕಾಯಿ ಚಟ್ನಿ ಕೂಡ ಇಷ್ಟ. ಹಾಗಾಗಿ ಬಟ್ ಕೋ ಹಿಂಗೇನು ಕೊಯ್ತಿರ್ತೀವಲ್ಲ ಅದರಲ್ಲಿ ತುಂಬ ಇರಿಟೇಟಿಂಗ್ ಆಗುತ್ತೆ, ಒಂಥರ ಫುಲ್ ಕಸಿ ಬಿಸಿ ಆದಂಗೆ ಆಗುತ್ತೆ. ನಿಮಗೂ ಕೂಡ ಹಾಗೆ ಅನಿಸುತ್ತೆ ಅಂದ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಹಾಗೆ ಅನಿಸಿರುತ್ತೆ. ಈ ಕಡೆ ಹಿಟ್ಟು ನಾದ್ಕೊಂಡು ಬಿಡೋಣ ಗೋಧಿ ಹಿಟ್ಟಿಗೆ ಅಂತೇಳಿ ಚಪಾತಿಗೆ ಹಿಟ್ಟು ನಾದ್ಕೊಂಡು ಇಡ್ತಿದ್ದೀನಿ ನೋಡಿ. ಇಬ್ರಿಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ನಾದ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನಪ್ಪ ಅಂದರೆ ಸ್ವಲ್ಪ ಬೇಗನೆ ಹಿಟ್ಟು ನಾದಿ ಒಂದು ಟೆನ್ ಮಿನಿಟ್ಸು ಫೈವ್ ಮಿನಿಟ್ಸು ಎತ್ತಿಡೋದ್ರಿಂದ, ನೆನೆ ಇಡೋದ್ರಿಂದ ಚಪಾತಿ ತುಂಬಾ ಸ್ಮೂತ್ ಆಗುತ್ತೆ. ಇನ್ನು ಈ ಕಡೆ ದಾಲ್ ಪಪ್ಪುಗೆ ಒಂದು ನಿಂಬೆಹಣ್ಣು ಸೈಜಿನ ಹುಣಸೆಹಣ್ಣು ನೆನೆಸಿಡ್ತಾ ಇದ್ದೀನಿ ನೋಡಿ. ಯಾಕಂದರೆ ಹುಣಸೆಹಣ್ಣು ಇಲ್ಲದೆ ದಾಲ್ ಪಪ್ಪು ಟೇಸ್ಟ್ ಚೆನ್ನಾಗಿ ಆಗಲ್ಲ. ಹಾಗಾಗಿ ಈ ಕಡೆ ಸುಲಿದಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊತಾ ಇದ್ದೀನಿ. ಒಂದು ಚಿಕ್ಕದ ಒಂದು ಚಿಕ್ಕ ಬೆಳ್ಳುಳ್ಳಿನ ಫುಲ್ ಸುಲ್ಕೊಂಡಿದ್ದೀನಿ ನೋಡಿ. ಅದನ್ನು ಚೆನ್ನಾಗಿ ಕುಟ್ಕೊಂಡು ಬಿಡ್ತಿದ್ದೀನಿ ಈ ಥರ. ಅದನ್ನು ಚೆನ್ನಾಗಿ ಈ ಥರ ಕುಟ್ಕೊಂಡ್ರೆ ಅದ್ರದ್ದು ಅಂಶ ಎಲ್ಲ ಅದು ಎಲ್ಲನೂ ನಾವೇನು ಮಾಡ್ತೀವಲ್ವ ತರಕಾರಿಯಲ್ಲಿ ಮಿಕ್ಸ್ ಆಗುತ್ತಂತೇಳಿ ಈ ಥರ ಚೆನ್ನಾಗಿ ಜಜ್ಕೊಂಡೇ ಹಾಕಬೇಕು. ಈ ಕಡೆ ಆಲ್ರೆಡಿ ಬೆಂಡೆಕಾಯಿ ಹುರ್ಕೊಂಡು ಆಲ್ರೆಡಿ ತಣ್ಣಗಾಗೋಗಿದೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಎಷ್ಟು ಹಾಕೊಂಡು ನನ್ಗೆ ಇಬ್ಬರಿಗೆ ಆಗೋಷ್ಟು ಮಾತ್ರ ನಾನು ಮಾಡ್ಕೊತಿರೋದು ಇಲ್ಲಿ.
ಅದು ಕ್ವಾಂಟಿಟಿ ಪ್ರಕಾರ ನಾನು ಹಾಕ್ಕೊತಿದ್ದೀನಿ. ಚೆನ್ನಾಗಿ ಎಲ್ಲನೂ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಒಂದು ಎಲೆ ಅಷ್ಟು ಹುಣಸೆಕಾಯಿ, ಸ್ವಲ್ಪ ಜೀರಿಗೆ ಆ್ಯಂಡು ಬೆಳ್ಳುಳ್ಳಿ, ನೆಕ್ಸ್ಟ್ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋಬೇಕಾಗುತ್ತೆ ನೋಡಿ. ಅಚ್ಚ ಖಾರದ ಪುಡಿ ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ತರಿ ತರಿಯಾಗಿ ಗ್ರೈ ಮಿಕ್ಸರಲ್ಲಿ ಆಗಲಿ ಗ್ರೈಂಡ್ರಲ್ಲಾಗಲಿ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ ನೋಡಿ. ನೋಡಿ ರುಬ್ಕೊಂಡ್ಮೇಲೆ ಈ ಥರ ಕಾಣಿಸ್ತಿದೆ. ಇಷ್ಟಾದರೆ ಸಾಕು, ಬೆಂಡೆಕಾಯಿ ಗೊಜ್ಜು, ಬೆಂಡೆಕಾಯಿ ಖಾರ ರೆಡಿಯಾಗಿ ಹೋಗುತ್ತೆ ನೋಡಿ. ಇನ್ನು ಈ ಕಡೆ ನಾನು ಬೇಳೆ ಬೇಯೋಕೆ ಇಟ್ಟಿದ್ನಲ್ವ, ಆಲ್ರೆಡಿ ಚೆನ್ನಾಗಿ ಬೆಂದೋಗ್ಬಿಟ್ಟಿತ್ತದು. ಒಂದು ಸ್ವಲ್ಪನೂ ತರಕಾರಿ ಅದು ಎಲ್ಲನೂ ಫುಲ್ ಚೆನ್ನಾಗಿ ಬೆಂದೋಗಿತ್ತು. ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಬಿಡೋಣ ಅಂತ ಮ್ಯಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಲ್ಲೂ ಕಾಳು ಕಾಳು ಥರ ಕಾಣಬಾರ್ದು, ಚೆನ್ನಾಗಿ ಎಲ್ಲನೂ ಮೆಲ್ಟ್ ಆಗೋ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಬಿಡಬೇಕು ನೋಡಿ. ಇದು ದಾಲ್ ಪಪ್ಪ ಆಗಿರೋದ್ರಿಂದ ಎಲ್ಲನೂ ಸಂಪೂರ್ಣವಾಗಿ ಮೆಲ್ಟ್ ಆಗೋಗಿರ್ಬೇಕು ಅದು ಬೇಳೆ. ಈ ಕಡೆ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ. ನಾರ್ಮಲಾಗಿ ಬೇಳೆ ಸಾರು ಯಾವ ಥರ ಮಾಡ್ತೀರಿ ಅದೇ ಥರನೇ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಇಬ್ಬರಿಗೆ ಆಗಷ್ಟು ಮಾಡ್ತಿರೋದ್ರಿಂದ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆಗೆ, ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಸ್ವಲ್ಪ ಕಾಯ್ತಾ ಇದೆ. ಕಾಯಕ್ಕೆ ಬಿಟ್ಟ ನಂತರ ಸಾಸಿವೆ, ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ ಚೆನ್ನಾಗಿ ಫ್ರೈ ಆದ ತಕ್ಷಣವೇ ನಾವೇನು ಎರ್ಚಿಟ್ಟಿದ್ವಲ್ವ, ಸಾರಿ ನಾವೇನು ಕುಟ್ಟಿಟ್ಟಿದ್ವಲ್ವ ಬೆಳ್ಳುಳ್ಳಿನ, ಅದನ್ನು ಆ್ಯಡ್ ಮಾಡ್ಕೋಬೋದು. ಮಾಡಿ ಮಾಡ್ಕೋಬೇಕು ನೋಡಿ. ನಾನು ಒಂದು ಚಿಕ್ಕ ಬೆಳ್ಳುಳ್ಳಿನ ಚೆನ್ನಾಗಿ ಸುಲಿದ್ಬಿಟ್ಟು ಚಚ್ಚಿಬಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದು ಕೂಡ ಎಕ್ಸ್ಟ್ರಾ ಟೇಸ್ಟ್ ಕೊಡೋಕ್ಕೆ ಸಾಧ್ಯ, ಬೆಳ್ಳುಳ್ಳಿ ಇಲ್ಲ ಅಡುಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ಕರಿಬೇವು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಆದ ತಕ್ಷಣವೇ ನಾನೇನು ಹುಳಿ ಇಟ್ಟಿದ್ನಲ್ವ, ಹುಣಸೆ ಹಣ್ಣಿನ ಹುಳಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಇದು ಆ್ಯಡ್ ಮಾಡಿದ ತಕ್ಷಣವೇ ಲೋ ಫ್ಲೇಮಲ್ಲಿಟ್ಟು ನೀವು ಉಪ್ಪು, ಖಾರ, ಅರಿಶಿನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಬೇಳೆ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೊದಲಿಗೆ ಬೇಳೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಲೋ ಫ್ಲೇಮಲ್ಲಿ ಇಡ ಈ ಟೈಮಲ್ಲಿ ಒತ್ತು ಬಿಡೋ ಚಾನ್ಸಸ್ಸು ಇರುತ್ತೆ. ನಾನು ರಿಸ್ಕ್ ಯಾಕೆ ತೊಗೊಳ್ಳೋದಂತೇಳಿ ಮೊದಲಿಗೆ ಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ. ಬೇಳೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇನು ಮೇಲೆ ಕಾಣಿಸ್ತಾ ಇದೆಯಲ್ಲ ಎಣ್ಣೆ, ಅದೆಲ್ಲನೂ ಬೇಳೆ ಒಳಗೆ ಹೋಗ್ಬಿಡ್ಬೇಕು. ಅಷ್ಟು ಚೆನ್ನಾಗಿ ಇದನ್ನು ಒಂದು ಸ್ವಲ್ಪ ಒಂದು ಮಿನಿಟ್ ತಿರ್ಸ್ಕೋಬೇಕಾಗುತ್ತೆ ನೋಡಿ ಚೆನ್ನಾಗಿ. ನೀವು ನೋಡ್ತಿರ್ಬೋದು ಎಣ್ಣೆ ಎಲ್ಲ ಮೇಲೆ ಕಂಡಂಗೆ ಆಗ್ತಿದೆ. ಅದೆಲ್ಲ ಚೆನ್ನಾಗಿ ಒಳಗಡೆ ಹೋಗಬೇಕು. ದಾಲ್ ದಾಲಲ್ಲಿ ಎಲ್ಲನೂ ಮಿಕ್ಸ್ ಆಗ್ಬೇಕು ನೋಡಿ, ಅಷ್ಟು ಚೆನ್ನಾಗಿ ತಿರ್ಸ್ಕೋಬೇಕು. ನೋಡ್ತಿರ್ಬೋದು ನೀವು, ನಾನು ಇನ್ನೂ ಸ್ವಲ್ಪ ಕುದಿಸ್ತಾ ಇದ್ದೀನಿ. ಒಂದು ಮಿ ಒಂದು ನಿಮಿಷ ಎಲ್ಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ನಿಮಿಷ ಜಾಸ್ತಿ ಅಂದರೆ ಒಂದು ಟೂ ಮಿನಿಟ್ಸ್ ಅಷ್ಟೇ ನೋಡಿ. ನೋಡ್ತಿರ್ಬೋದು ಇವಾಗ ಆಲ್ರೆಡಿ ಎಲ್ಲಾನು ಸ್ವಲ್ಪ ಇದಾಗಿದ್ದಂಗೆ ಅನಿಸುತ್ತೆ. ಈಗ ಸ್ವಲ್ಪ ಅಚ್ಕಾರದ ಪುಡಿ, ನೆಕ್ಸ್ಟ್ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಕ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೀವು ಮಸಾಲ ಐಟಮ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಯಾವುದೇ ಥರ ಮಸಾಲ ಐಟಮ್ನ ಆ್ಯಡ್ ಮಾಡ್ಕೊತಾ ಇಲ್ಲ. ನಾನು ಸ್ವಲ್ಪ ಜಾಸ್ತಿ ಕಡಿಮೆ ಮಸಾಲ ತಿನ್ನೋದ್ರಿಂದ ನಾನು ಆ್ಯಡ್ ಮಾಡ್ಕೊತಾ ಇಲ್ಲ. ನಾನು ಯಾವುದೇ ಪ್ರತಿಯೊಂದು ಅಡುಗೆಗೂ ಕೂಡ ನಾನು ತುಂಬಾ ರೇರ್ ಮಸಾಲ ಆ್ಯಡ್ ಮಾಡೋದು. ಸ್ಪೆಷಲ್ ಏನಾದರೂ ಮಾಡ್ತಿದ್ರೆ ನಾನು ಖಂಡಿತ ಹಾಕ್ತೀನಿ. ಈ ಥರ ನಾರ್ಮಲ್ ಮನೇಲಿ ದಿನ ಅಡುಗೆ ಮಾಡೋದ್ರಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ಕಡಿಮೆನೇ ನಾನು ಯೂಸ್ ಮಾಡೋದು. ನೀವು ಬೇಕಾದರೆ M T R masala powder ಯಾವುದಾದ್ರೂ ಹಾಕ್ಕೋಬೋದು, ಹಿಂಗೆ ಹಾಕ್ಕೋಬೋದು, ಎನಿ ಒನ್ ಹಾಕ್ಕೋಬೋದು. ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದು ಕೂಡ. ನಾನಿಲ್ಲಿ ಯಾವುದೇ ಥರ ಹಾಕ್ತಿಲ್ಲ. ನೋಡ್ತಿರ್ಬೋದು ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ ಇದು ಇವಾಗ. ಇದು ಫೈನಲ್ ಆಗಿ ದಾಲ್ ಪಪ್ಪು ಆಗೋಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫೈನಲ್ ಆಗಿ ದಾಲ್ ಪಪ್ಪು ರೆಡಿ ಆಗುತ್ತೆ ನೋಡಿ. ಹೋಟೆಲಲ್ಲಿ ಇರೋ ಥರಾನೇ ಟೇಸ್ಟ್ ಬರುತ್ತೆ. ಲಾಸ್ಟ್ಗೆ ನೀವು ಸ್ವಲ್ಪ ಬೆಣ್ಣೆ ಆ್ಯಡ್ ಮಾಡಿಕೊಂಡು ತಿರ್ಸ್ಕೊಂಡ್ಬಿಟ್ರೆ ಸಾಕು, ತುಂಬಾ ಸಖತ್ತಾಗಿ ಬರುತ್ತಂತಲೇ ಹೇಳ್ಬೋದು. ಯಾವುದೇ ಹೋಟೆಲ್ಗೂ ಕಡಿಮೆ ಇರಲ್ಲ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ, ನಿಮಗೂ ಕೂಡ ಖಂಡಿತವಾಗಿ ಇಷ್ಟ ಆಗುತ್ತೆ. ಆ್ಯಂಡ್ ನಿಮ್ಮ ಮನೇಲೂ ಕೂಡ ಮಾಡಿಕೊಡಿ, ಅವರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ ಆ್ಯಂಡ್ ಹುಳಿ ಎರಡು ಚೆನ್ನಾಗಿದ್ದರೆ ಸಾಕು. ಏನು ಮಾ ಹಾಕೋದು ಜಾಸ್ತಿ ಬೇಕಾಗಿಲ್ಲ, ಅದು ತಾನೇ ಚೆನ್ನಾಗಿ ಆಗೋಗುತ್ತೆ ನೋಡಿ. ನಾನು ಲಾಸ್ಟಲ್ಲಿ ಉಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಮುಂಚೆ ಮರ್ತೋಗ್ಬಿಟ್ಟಿದ್ದೆ, ನಾನು ಸ್ವಲ್ಪ ಉಪ್ಪು ಮರೆಯೋದು ಜಾಸ್ತಿನೇ, ಹಂಗಾಗಿ ನಾನು ಕೊನೆಯಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ನನಗಂತೂ ನೋಡಿ ತಿನ್ಬೇಕು, ನೋಡಿದ ತಕ್ಷಣವೇ ನನಗೆ ತುಂಬಾ ತಿನ್ಬೇಕಂತ ಫೀಲ್ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿ ಕೂಡ ಆಗಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಇನ್ನು ಈ ಕಡೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಚಪಾತಿ ಸುಮ್ಮನೆ ನಾರ್ಮಲ್ ಚಪಾತಿಗಿಂತ ಥರ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ ಖಾರ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿಕೊಂಡು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಚಪಾತಿನ ಸ್ವಲ್ಪ ಲಟ್ಟಿಸ್ಕೊಂಡು ಈ ಥರ ಟ್ರಯಾಂಗಲ್ ಶೇಪ್ನಲ್ಲಿ ಮಡಚ್ಕೊಂಡು ಲಟ್ಸೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂಥರ ರೇರಾಗಿ ಮಾಡಿ, ದಿನ ಮಾಡ್ಕೊಳ್ಬೇಡಿ ಇದನ್ನು. ಯಾವಾಗಾದರೂ ಒಮ್ಮೆ ಬಾಯಿ ರುಚಿಗೆ ಮಾಡ್ಕೊಂಡು ತಿನ್ನೋಕೆ ತುಂಬಾ ಸಖತ್ತಾಗಿರುತ್ತೆ.
ನೋಡ್ತಿರ್ಬೋದು, ತುಂಬ ಕಲರ್ಫುಲ್ಲಾಗಿ ಒಂಥರ ಟ್ರಯಾಂಗಲ್ ಶೇಪಲ್ಲಿ ತುಂಬ ಸಖತ್ತಾಗಿ ಬಂದಿದೆ. ಸ್ವಲ್ಪ ಹಿಟ್ಟನ್ನು ಜಾಸ್ತಿ ನೆನೆಯಿಟ್ಟಿರೋದ್ರಿಂದ ತುಂಬ ಸ್ಮೂತಾಗಿ ಬರುತ್ತೆ, ಮೆತ್ತಗೆ ಬರುತ್ತೆ. ಹಾಗಾಗಿ ನೀವು ಯಾವುದೇ ಟೈಮಲ್ಲೂ ಗೋಧಿ ಹಿಟ್ಟನ್ನ ನೆನೆ ಇಡಬೇಕಂದ್ರೆ ಮಿನಿಮಮ್ ಒಂದು ಟ್ವೆಂಟಿ ಮಿನಿಟ್ಸ್ ಇಲ್ಲ ಟೆನ್ ಮಿನಿಟ್, ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ಆದರೂ ಗೋಧಿ ಹಿಟ್ಟನ್ನ ನೆನೆ ಇಟ್ಕೊಂಡ್ಬಿಡಿ. ಈ ಥರ ಮಾಡುವಾಗ ತುಂಬಾ ಸ್ಮೂತಾಗಿ ಬರುತ್ತೆ ಚಪಾತಿ. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ನನಗಂತೂ ಚಪಾತಿ ಕೂಡ ತುಂಬಾ ಇಷ್ಟ ಆಯಿತು. ನಾನು ನೋಡ್ತಿರ್ಬೋದು ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಡೈಲಿ ಮಾಡೋ ಥರನೇ ಇವತ್ತು ಕೂಡ ನಾನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಆಗಿತ್ತು ಕೂಡ, ಅಡುಗೆ ಎಲ್ಲನೂ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಬೆಂಡೆಕಾಯಿ ಗೊಜ್ಜು, ಚಪಾತಿ ಆ್ಯಂಡ್ ದಾಲ್ ಪಪ್ಪು ಕೂಡ ತುಂಬಾ ಚೆನ್ನಾಗಾಗಿತ್ತು. ಆಂಧ್ರ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರನೇ ಆಗಿತ್ತಂತಲೇ ಹೇಳ್ತೀನಿ ನೋಡಿ. ನೀ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ನ ನೋಡ್ ನೋಡಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, subscribers only twenty eight percentage ಮಾತ್ರ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಅನ್ಸಬ್ಸ್ಕ್ರೈಬರ್ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ ನನ್ನ ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬರ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ದೇ ನನ್ನ ಸೆವೆಂಟಿ ಏಯ್ಟ್ ಪರ್ಸೆಂಟೇಜ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ, ನನಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಕೂಡ ನಿಮ್ಮ ಫ್ಯಾಮ್ಲಿಗೆ ಒಂದ್ಸಲ ಮಾಡಿ ಕೊಡಿ, ಅವರು ಕೂಡ ತುಂಬಾ ಇಷ್ಟಪಡ್ತಾರೆ, ನಿಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಮಾಡಿ ಕೊಡೋದ್ರಲ್ಲಿರೋ ಖುಷಿ ಬೇರೆ ಎದ್ರಲ್ಲೂ ಇರಲ್ಲ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. Thank you for watching. Love you all.